ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಮನೆಯಲ್ಲೇ ಯಾವ ರೀತಿ ನಾವು ಮೆಹಂದಿನ ರೆಡಿ ಮಾಡೋದು ಅನ್ನೋದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ, ಅದಕ್ಕೆ ಏನೇನು ಬೇಕು, ಹೆಂಗೆ ಮಾಡೋದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಫಸ್ಟ್ಗೆ ನಾವು ಒಂದು ಸ್ಟವ್ ಹಚ್ಕೋಬೇಕು. ಸ್ಟವ್ ಹಚ್ಕೊಂಡು ಅದರಲ್ಲಿ ಒಂದು ಪಾತ್ರೆ ಇಟ್ಟು ಆ ಪಾತ್ರೆಗೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೋಬೇಕು. ನೀರು ಹಾಕಾದ್ಮೇಲೆ ಅದಕ್ಕೆ ನೋಡಿ ನಾನು ಒಂದು ಏಳೆಂಟು ಲವಂಗ ತಗೊಂಡಿದ್ದೀನಿ. ಆ ಲವಂಗನ ಆ ನೀರಿನಲ್ಲಿ ಹಾಕಬೇಕು. ಅದು ಒಂದು ಕುದಿ ಬರಬೇಕು, ಚೆನ್ನಾಗಿ ಕುದಿಬೇಕು. ಅದು ಕುದಿಯೋವಾಗೇ ನಾವು ಎರಡು ಎರಡು ಸ್ಪೂನಷ್ಟು ನಾವು ಟೀ ಪೌಡ್ರ್ ಹಾಕೋಬೇಕು. ನೀವು ಯಾವುದೇ ಕಂಪ್ನಿ ಟೀ ಪೌಡ್ರ್ ಆದ್ರೂ ಪರವಾಗಿಲ್ಲ, ನಾವು ಯೂಸ್ ಮಾಡೋ ಅಂಥದ್ದು ಕಣ್ಣನ್ ದೇವನ್ ಟೀ ಪೌಡ್ರು, ನಾನು ಅದನ್ನೇ ಹಾಕಿದ್ದೀನಿ. ನೀವು ಯಾವುದೇ ಬ್ರ್ಯಾಂಡ್ ಆದ್ರೂ ಪರವಾಗಿಲ್ಲ. ಎರಡು ಸ್ಪೂನು ಟೀ ಪೌಡ್ರ್ ಹಾಕ್ಕೊಂಡು ಇದು ಚೆನ್ನಾಗೆ ಕುದಿಸ್ಕೋಬೇಕು. ನಾವು ಒಂದು ಗ್ಲಾಸ್ ಹಾಕಿರೋ ನೀರು ಅದು ಅರ್ಧ ಗ್ಲಾಸಿಗೆ ಬರೋ ತನಕನೂ ಕುದಿಬೇಕು. ಚೆನ್ನಾಗಿ ಕುದ್ದು ಅದರಲ್ಲಿರೋ ಸತ್ವ ಎಲ್ಲನೂ ಬಿಟ್ಕೋಬೇಕು. ಆ ಹದದಲ್ಲಿ ನಾವು ಕುದಿಸ್ಕೋಬೇಕು. ಇನ್ನು ಇದಕ್ಕೇ ನಾನು ಒಂದು ಸ್ಪೂನಷ್ಟು ನಾನು ಸಕ್ಕರೆ ಸೇರಿಸ್ತಾ ಇದ್ದೀನಿ. ಈ ಸಕ್ಕರೆ ಎಲ್ಲನೂ ಹಾಕಾದ್ಮೇಲೆ ಚೆನ್ನಾಗಿ ಇದನ್ನು ಕುದಿಬೇಕು. ಯಾವ ಹದದಲ್ಲಿ ಕುದಿಬೇಕು ಅಂದರೆ ಅದು ಫುಲ್ಲು ಕಲರೆಲ್ಲ ಚೇಂಜ್ ಆಗಬೇಕು. ಈ ಲವಂಗ ಮತ್ತು ಟೀ ಪೌಡ್ರು ಇದೆಲ್ಲ ಕಲರ್ ಚೇಂಜ್ ಆಗಬೇಕು. ಆ ಥರ ಚೆನ್ನಾಗೆ ಕುದಿಬೇಕು. ಈಗ ಸಡನ್ನಾಗೆ ನಾವು ಮೆಹಂದಿ ಬೇಕು ಅಂತ ಅಂದಾಗ ಅಂಗಡಿಗೆಲ್ಲ ಹೋಗಿ ತರೋದಕ್ಕೆ ಸ್ವಲ್ಪ ಕಷ್ಟ ಆದಾಗ ನಾವೇನು ಮಾಡಬೇಕು, ಮನೆಯಲ್ಲೇ ಈ ಥರ ರೆಡಿ ಮಾಡಿ ನಾವು ಹಾಕೋಬಹುದು. ನೋಡಿ, ಇವಾಗ ಸ್ಟವ್ ಆಫ್ ಮಾಡಿ ಅದು ತಣ್ಣಗಾಗೋಕ್ಕೆ ಬಿಡೋಣ. ಸ್ವಲ್ಪ ಸ್ವಲ್ಪ ತಣ್ಣಗಾದ್ಮೇಲೆ ಇನ್ನೊಂದು ಬೌಲಿಗೆ ನಾವು ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ನೋಡಿ, ನಾನು ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ನಾವು ಇದೇ ಥರ ಮನೆಯಲ್ಲೇ ರೆಡಿ ಮಾಡಿ ಹಾಕೊಳೋದ್ರಿಂದ ನಮಗೆ ಒಳ್ಳೆ ಬೆನಿಫಿಟ್ಟು ಇರುತ್ತೆ. ಸುಮ್ಮನೆ ಅಲ್ಲಿ ಕೋನೆಲ್ಲ ರೆಡಿ ಮಾಡಿ ಯಾವುದೋ ಟೈಮಲ್ಲಿ ರೆಡಿ ಮಾಡಿ ಇಟ್ಟಿರ್ತಾರೆ, ಅದು ಎಕ್ಸ್ಪೈರ್ಡ್ ಆಗಿರುತ್ತೋ ಇರುತ್ತೆ, ಮತ್ತು ನೋ ಚೆನ್ನಾಗೂ ಇರೋದಿಲ್ಲ. ನೋಡಿ, ನಾನು ಈ ಒಂದು ಪ್ಯಾಕೆಟು henna ಪೌಡ್ರ್ ತಗೋತಾ ಇದ್ದೀನಿ. ಅದರಲ್ಲಿ ಒಂದು ಪ್ಯಾಕೆಟ್ ಫುಲ್ಲು ಹಾಕೋಲ್ಲ, ನಿಮಗೆ ಜಾಸ್ತಿ ಬೇಕು ಅಂದರೆ ನೀವು ಜಾಸ್ತಿ ಹಾಕೋಬೋದು. ನಾನು ಎರಡು ಸ್ಪೂನಷ್ಟು ಮಾತ್ರ ಹಾಕೋತಾ ಇದ್ದೀನಿ. ಅಂದರೆ ನಾನು ಇದನ್ನು ಹೇರ್ ಡೈಗೆಲ್ಲ ಯೂಸ್ ಮಾಡಿದ್ದೆ, ಒಂದು ಸ್ವಲ್ಪ ಇತ್ತು, ಅದನ್ನೇ ಹಾಕ್ಕೊತಾ ಇದ್ದೀನಿ ನಾನು. ನೀವು henna ಪೌಡ್ರು ಯಾವುದಾದ್ರೂ ತಗೋಬೋದು, ನಿಮಗೆ ಗಂದಿಗೆ ಅಂಗಡಿನಲ್ಲೆಲ್ಲ ಸಿಗುತ್ತೆ, ಮತ್ತು ಇದು ಬಳೆ ಸ್ಟೋರು ಆ ಥರದ್ರಲ್ಲೂ ಸಿಗುತ್ತೆ. ನೋಡಿ, ನಾನು ಎರಡು ಸ್ಪೂನ್ henna ಪೌಡ್ರ್ ಹಾಕ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ನಾನು ಸಕ್ಕರೆ ಸೇರಿಸ್ಕೊಂಡಿದ್ದೀನಿ. ಸಕ್ಕರೆ ಸೇರಿಸಾದ್ಮೇಲೆ ನಾನು ಒಂದು ನಿಂಬೆಹಣ್ಣು ನಿಂಬೆಹಣ್ಣು ತಗೊಂಡು ಅದು ಒಂದು ನಿಂಬೆಹಣ್ಣು ಫುಲ್ಲು ಹಿಂಡಿಬಿಡ್ಬೇಕು ಅದಕ್ಕೆ.
ಅರ್ಧ ನಿಂಬೆಹಣ್ಣೆಲ್ಲ ಹಿಂಡಬಾರ್ದು, ಫುಲ್ಲು ಒಂದು ನಿಂಬೆಹಣ್ಣು ಫುಲ್ಲೂ ಹಿಂಡಬೇಕು. ಅದು ಬೀಜ ತೆಕ್ಕೊಂಬಿಡಿ, ಯಾಕೆಂದರೆ ನಾವು ಕೋನ್ ರೆಡಿ ಮಾಡಿಕೊಂಡು ಹಾಕೋಣವಾಗ ಅದು ಬೀಜ ಎಲ್ಲ ಇತ್ತು ಅಂದರೆ ಆಗೋದಿಲ್ಲ, ಸರಿ ಆಗೋದಿಲ್ಲ. ಅದಕ್ಕೆ ಅಂತಲೇ ಒಂದು ಅದು ಬೀಜ ಎಲ್ಲ ತೆಕ್ಕೊಂಬಿಡ್ಬೇಕು. ಆ ನಿಂಬೆಹಣ್ಣು ಹಿಂಡ್ಕೊಂಡಿದ್ವಲ್ಲ ಅದರಲ್ಲೇ ಸ್ವಲ್ಪ ಕಲಸ್ಬಿಟ್ಟು ಆ ಮತ್ತೆ ಗಟ್ಟಿ ಆಗುತ್ತೆ ನೋಡಿ. ಆವಾಗ ನಾವು ಇದು ಸೋಸಿ ಇಟ್ಕೊಂಡಿದ್ವಿ ನೋಡಿ, ಡಿಸ್ ಡಿಕಾಕ್ಷನು ಸೋಸಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವ ಹದದಲ್ಲಿ ಅಂದರೆ ಇದು ಬೆಣ್ಣೆ ಆಕಾರದಲ್ಲಿ ಬರಬೇಕು, ಅಷ್ಟು ನೈ ಅದು ಚೆನ್ನಾಗೆ ಮಿಕ್ಸ್ ಮಾಡಬೇಕು, ಪೇಸ್ಟ್ ಥರ ಆಗಬೇಕು ಅದು, ಅಷ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು ಇದನ್ನು. ನೋಡಿ ಈ ಥರ ಎಲ್ಲ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಂಡು ಹಾಕೋದ್ರಿಂದ ನಮಗೆ ಒಂಥರ ಆರ್ಗಾನಿಕ್ಕಾಗೂ ಚೆನ್ನಾಗಿರುತ್ತೆ. ಈ ಹೊರಗಡೆ ತಂದು ಹಾಕೋದಕ್ಕಿಂತ ಮನೆಯಲ್ಲೇ ರೆಡಿ ಮಾಡ್ಕೋಬೋದು ಈಸಿಯಾಗಿ. ನೋಡಿ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಈ ಥರ ಒಂದು ಕವರ್ ಇರುತ್ತೆ ನೋಡಿ, ನಿಮಗೆ ಮನೆಯಲ್ಲಿ ಯಾವುದಾದ್ರೂ ಸಕ್ಕರೆ ಕವರು ಏನಾದ್ರು ತಂದಿರೋದು ಇದ್ದೇ ಇರುತ್ತೆ. ಆ ಕವರ್ನ ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡಿಕೊಂಡು ಈ ಥರ ಮುಚ್ಚಿಬಿಡಿ, ಅದು ಆ ಬೌಲ್ ಮೇಲೆ ಮುಚ್ಚಿಬಿಟ್ಟು ಒಂದು ರಬ್ಬರ್ ಬ್ಯಾಂಡ್ ಹಾಕಿ. ಇಲ್ಲ ಅಂತಂದರೆ ನೀವು ಒಂದು ದಾರನಾದರೂ ಕಟ್ಕೋಬೋದು, ಇಲ್ಲ ಬೇರೆ ಕವರು ಸಿಗುತ್ತೆ ನಿಮಗೆ, ಅದು ಗಮ್ ಇರೋಂಥ ಕವರೇ ಸಿಗುತ್ತೆ, ಅದು ತಂದು ನೀವು ಈ ಥರ ಮುಚ್ಚಿ ಇಟ್ಬಿಡ್ಬೇಕು. ಒಂದು ಮೂರು ಅವರು ನಾಲ್ಕು ಅವರ್ ಆದ್ರೂ ನೀವು ಇಟ್ಬಿಡ್ಬೇಕು ಇದನ್ನು. ಅದು ಇಟ್ಟಾದಮೇಲೆ ಇವಾಗ ನೋಡಿ ನಾನು ತೆಗ್ದಿದ್ದೀನಿ. ನಿಮಗೆ ಕೋನ್ ಮಾಡೋದಕ್ಕೆ ಅಂತಲೇ ನಿಮಗೆ ಬಳೆ ಸ್ಟೋರ್ಗಳಲ್ಲೆಲ್ಲ ನಿಮಗೆ ಕವರ್ ಸಿಗುತ್ತೆ. ಆ ಕವರ್ನ ತಂದು ನೀವು ಕೋನ್ ಥರ ರೆಡಿ ಮಾಡಿಕೊಂಡು ಆ ಕೋನಲ್ಲಿ ನೀವು ಆ ಮೆಹಂದಿನ ಹಾಕ್ಕೊಂಡು ಸಹ ಹಾಕೊಬೋದು. ನಾನು ಕವರಲ್ಲೇ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಈ ಮಾಮೂಲಿ ಅಕ್ಕಿ ಬೇಳೆ ತಂದಿದ್ದು ಕವರ್ ಇರುತ್ತಲ್ಲ, ಆ ಕವರಲ್ಲೇ ಹಾಕಿ ತೋರಿಸ್ತಾ ಇದ್ದೀನಿ. ಹಂಗೆ ಬಂದು ಬಡಿಸಿದ್ರೆ ಬಡ್ಸಲೂ ಸಹ ಹಾಕೋಬೋದು. ನಾನು ನಿಮಗೆ ತೋರಿಸ್ಬೇಕಲ್ಲ ಅಂತ ಅಂದ್ಬಿಟ್ಟು ನಾನು ಆ ಕವರಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ಮೆಹಂದಿ ನೀವು ಕೈಗೆ ಹಾಕೊಂಡ್ರೆ ಒಂದು ತಿಂಗಳಾದ್ರೂ ಹೋಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಕಲ್ಲರು ತುಂಬ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ ಒಂದ್ಸತಿ, ನೀವೇ ಹೇಳ್ತೀರಾ ತುಂಬ ಚೆನ್ನಾಗಿದೆ ಅಂತವು. ಅಷ್ಟು ಚೆನ್ನಾಗಿರುತ್ತೆ. ನನಗೇನೆ ಆಶ್ಚರ್ಯ ಆಗೋಯ್ತು, ಎಷ್ಟು ಚೆನ್ನಾಗಿದೆಯಲ್ಲ ಅಂತ ಅಂತ ತುಂಬ ಚೆನ್ನಾಗಿರುತ್ತೆ. ನೋಡಿ ಕೋನಲ್ಲಿ ಈ ಥರನೂ ಬರ್ಕೋಬೋದು ನೀವು. ಅಂದರೆ ಇದು ನೀವು ಕೋನ್ನ ಕವರಲ್ಲೂ ತಂದು ಹಾಕೋಬೋದು, ಇಲ್ಲ ಬಡ್ಸಲ್ಲೂ ಸಹ ಹಾಕೋಬೋದು. ನೋಡಿ ಇವಾಗೆಲ್ಲ ಹಚ್ಕೊಂಡು ತೋರಿಸ್ತಾ ಇದ್ದೀವಿ ನೋಡಿ. ಹಚ್ಕೊಂಡಿದ್ದೆಲ್ಲ ಆಯಿತು. ನಿಮ್ಗೆ ಯಾವ ಡಿಸೈನ್ ಇಷ್ಟ ಬರುತ್ತೋ ಆ ಡಿಸೈನ್ ಹಾಕೋಬೋದು. ನಮಗೆ ಅಂದರೆ ನಾನು ಸುಮಾರಾಗಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ ಇವಾಗ ಎಷ್ಟು ಚೆನ್ನಾಗಾಗಿದೆ ಅಂತ. ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಇದ್ರಲ್ಲಿ ರಿಸಲ್ಟ್ ಸಿಗುತ್ತೆ. ಟ್ರೈ ಮಾಡಿ ಒಂದು ಸತಿ. ಅಂದರೆ ಇದು ಕಲ್ಲರು ಅಷ್ಟೇ ಚೆನ್ನಾಗಿ ಬರುತ್ತೆ. ನೀವು ಹಾಕಿದ್ದು ಮಾರನೇ ಬೆಳಗ್ಗೆಗಂತೂ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಇದು ಒಂದು ತಿಂಗಳಾದ್ರೂ ಹೋಗೋದಿಲ್ಲ, ಅಷ್ಟು ಚೆನ್ನಾಗಿ ಕಲರ್ ಇರುತ್ತೆ ಇದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.